Hello, welcome to my channel Uma Rao Kitchen. ಇಲ್ಲಿ ನೋಡಿ, ಈ ಚಮತ್ಕಾರಿ ಬಾಕ್ಸಲ್ಲಿ ಏನಿದೆ ಅಂತ ತೋರಿಸ್ಲಾ? ನೋಡಿದ್ರಾ? ಇದು ಮೊಳಕೆ ಕಟ್ಟಿದಂತಹ ಹುರುಳಿ ಕಾಳು. ಹುರುಳಿ ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಪ್ರಯೋಜನಕಾರಿ. ಇದನ್ನು ನಾನು ಒಂದು ದಿನ ನೆನೆಸಿ ಈ ಡಬ್ಬದಲ್ಲಿ ಹಾಕಿಟ್ಟಿದ್ದೆ. ಮರುದಿನ ಬೆಳಿಗ್ಗೆ ಇದು ಇಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಮೊಳಕೆ ಕಟ್ಟಿದ ಹುರುಳಿಕಾಳಿನ ಸಾಂಬಾರು ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದನ್ನು ನಾನು ಎರಡು ಸರಿ ತೊಳೆದು ಮತ್ತು ಒಂದು ಎರಡು ಲೋಟ ನೀರು ಹಾಕಿ ಅದನ್ನು ಕುಕ್ಕರ್ನಲ್ಲಿ ಬೇಯಿಸ್ಕೋತಾ ಇದ್ದೀನಿ. ಕುಕ್ಕರ್ನಲ್ಲಿ ಅದನ್ನು ನಾನು ಒಂದು ವಿಸಲ್ ಬಂದ ನಂತರ ಸಿಮ್ ಮಾಡಿ ಮತ್ತೆ ಒಂದು ಹತ್ತು ನಿಮಿಷ ಇಟ್ಟಿದ್ದೆ. ಆವಾಗ ಇದು ತುಂಬ ಮೆತ್ತಗೆ ಬೆಂದಿತ್ತು. ಇಲ್ಲಿ ನೋಡಿ, ಅದಕ್ಕಾಗಿ ನಾನು ಇಷ್ಟು ತಯಾರಿಯನ್ನು ಮಾಡಿಟ್ಕೊಂಡಿದ್ದೇನೆ. ಇಲ್ಲಿ ನಾನು ಈರುಳ್ಳಿ, ಟೊಮೆಟೊ, ಕಾಯಿ ತುರಿ, ಪುದೀನ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೀನಿ. ಈಗ ಅದನ್ನು ಒಂದೊಂದಾಗಿ ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಇಲ್ಲಿ ನೋಡಿ, ಒಂದು ಒಲೆ ಮೇಲೆ ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಚೂರು ಎಣ್ಣೆಯನ್ನು ಹಾಕಿದ್ದೀನಿ. ಈಗ ಅದಕ್ಕೆ ದೊಡ್ಡದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿಯನ್ನು ಸೇರಿಸಿ ಹುರಿತಾ ಇದ್ದೀನಿ. ಇದು ಈರುಳ್ಳಿ ಒಂದು ಚೂರು ಕೆಂಪಗಾಗಬೇಕು. ಆಗ ಇದಕ್ಕೆ ಶುಂಠಿ ಪೇಸ್ಟು ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನು ಸೇರಿಸ್ಕೋಬಹುದು. ಈಗ ಇದಕ್ಕೆ ಒಂದು ಟೊಮೆಟೊವನ್ನು ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಪುದೀನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಪುದೀನ ಸೊಪ್ಪಿನಿಂದ ಇದಕ್ಕೆ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗೆ ಇದಕ್ಕೆ ಕರಿಬೇವು, ಒಂದು ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಹುರಿತಾ ಇದ್ದೀನಿ. ಈಗ ಅದಕ್ಕೆ ನಾನು ಅರಿಶಿನ ಪುಡಿ, ಮೆಣಸಿನ ಪುಡಿ, ಸಾರಿನ ಪುಡಿ, ಗರಂ ಮಸಾಲ ಸೇರಿಸಿ ಹುರಿತೀನಿ. ಅದಕ್ಕೆ ಜೊತೆಗೆ ಉಪ್ಪನ್ನು ಹಾಕ್ತೀನಿ. ಈಗ ಕಾಯಿ ತುರಿಯನ್ನು ಅದ್ರ ಜೊತೆ ಸೇರಿಸಿ ನಾನು ಹುರಿತಾ ಇದ್ದೇನೆ. ನಿಮಗೆ ನನ್ನ ಸಾರಿನ ಪುಡಿ ರೆಸಿಪಿ ಬೇಕಿದ್ದರೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಸಾರಿನ ಪುಡಿ ಮತ್ತು ಗರಂ ಮಸಾಲ ಎರಡೂ ಸೇರಿದರೆ ಇದಕ್ಕೆ ತುಂಬ ಒಳ್ಳೆ ಪರಿಮಳ ಬರುತ್ತೆ. ಈಗ ನೋಡಿ, ಅದು ಮಸಾಲೆ ನಾನು ಹುರ್ಕೊಂಡಿದ್ದು ಸ್ವಲ್ಪ ತಣ್ಣಗಾದ ನಂತರ ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಈಗ ಸಾಂಬಾರು ಮಾಡಲಿಕ್ಕೆ ಒಂದು ಪಾತ್ರೆಯನ್ನು ಒಲೆ ಮೇಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೀಗ ಸಾಸಿವೆಯನ್ನು ಸೇರಿಸಿ ಅದು ಚಟಪಟ ಅಂದ ತಕ್ಷಣ ಅದಕ್ಕೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಈ ಈರುಳ್ಳಿಯನ್ನು ನಾನು ಸಣ್ಣದಾಗಿ ಹೆಚ್ಕೊಂಡಿದ್ದೆ. ಈ ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು.
ಅದಕ್ಕೀಗ ಎರಡು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಸೇರಿಸ್ತಾ ಇದ್ದೀನಿ. ಈಗ ಅದಕ್ಕೆ ಟೊಮೆಟೊವನ್ನು ಸೇರಿಸ್ತಾ ಇದ್ದೀನಿ. ಈ ಸಾಂಬಾರು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ ರೊಟ್ಟಿ ಜೊತೆನೂ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಈ ಹುರುಳಿಕಾಳು ಇಷ್ಟು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ನಾನು ಸಾಂಬಾರಿಗೆ ಸೇರಿಸ್ತಾ ಇದ್ದೇನೆ. ಇದರಲ್ಲಿ ಸ್ವಲ್ಪ ಹುರುಳಿಕಾಳನ್ನು ನಾನು ಉಳಿಸ್ತಾ ಇದ್ದೇನೆ. ಅದು ಯಾಕೆ ಅಂತ ನಿಮಗೆ ಮುಂದೆ ಹೇಳ್ತೀನಿ. ಈಗ ಈ ಸಾಂಬಾರಿಗೆ ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿ ಇದನ್ನು ಒಂದು ಐದು ನಿಮಿಷ ನಾನು ಮುಚ್ಚಿಟ್ಟು ಬೇಯಿಸ್ತೇನೆ. ಹೀಗೆ ಇದು ಬೆಂದ ನಂತರ ಇದಕ್ಕೆ ನಾನೀಗ ರುಬ್ಕೊಂಡಿರೋಂತಹ ಮಸಾಲೆಯನ್ನು ಸೇರಿಸ್ತಾ ಇದ್ದೀನಿ. ಈ ಸಾಂಬಾರು ನಿಮಗೆ ಬೇಕಿದ್ರೆ ಒಂದು ಸ್ವಲ್ಪ ದಪ್ಪನಾಗಿ ಬೇಕಿದ್ರೂ ಮಾಡ್ಕೋಬಹುದು, ಅಥವಾ ತೆಳುವಾಗಿಯೂ ಕೂಡ ಮಾಡ್ಕೋಬಹುದು. ನಾನು ಹುರುಳಿಕಾಳನ್ನು ಸ್ವಲ್ಪ ಉಳಿಸಿದ್ನಲ್ವ, ಅದನ್ನು ಇದೇ ಜಾರಿಗೆ ಸೇರಿಸಿ ಮತ್ತೊಂದು ಸರಿ ಒಂದು ಸ್ವಲ್ಪ ಒಂದು ನಿಮಿಷ ಅದನ್ನು ಮಿಕ್ಸಿ ಮಾಡ್ಕೋತೇನೆ. ಇದರಿಂದ ನಮ್ಮ ಸಾಂಬಾರು ದಪ್ಪನೂ ಆಗುತ್ತೆ ಮತ್ತು ತುಂಬ ರುಚಿನೂ ಜಾಸ್ತಿ ಆಗುತ್ತೆ. ಈಗ ರುಬ್ಕೊಂಡಿರೋದೆಲ್ಲವನ್ನು ನಾನು ಆ ಸಾಂಬಾರಿಗೆ ಸೇರಿಸಿ ಕುದಿಸ್ತಾ ಇದ್ದೀನಿ. ಈ ಸಾಂಬಾರು ನೀವು ಒಂದ್ಸರಿ ಖಂಡಿತ ಟ್ರೈ ಮಾಡಿ.
ಈಗ ನಮ್ಮ ಮೊಳಕೆ ಕಟ್ಟಿದ ಹುರುಳಿಕಾಳು ಸಾಂಬಾರು ರೆಡಿಯಾಗಿದೆ. Thank you.